ಬಂದ್ಬಿಟ್ಟೆ. ಇದು ಕಸ, ಇದು ಕಸ ಆಚೆ ಎತ್ಬಿಡ್ತೀನಿ ಹಂಗೆ. ಮತ್ತು ಬ್ಯಾಗಲ್ಲಿ ಏನೇನೋ ಇಟ್ಟಿದ್ದೀನಿ ಸದ್ಯಕ್ಕೆ, ಬೇಕು ಈ ಬ್ಯಾಗು. ಸೊ ರೆಡಿಯಾಗಿ ಹೊರಟಿದ್ದೀನಿ. Hi, hello, good morning. ಇವತ್ತು ತೊಂಬತ್ತೊಂದನೇ ದಿನದ vlog. ಸೊ ನಾನು ಹೇಳಿದ್ನಲ್ಲ ಹೊರಗಡೆ ಹೋಗ್ತಾ ಹೋಗಬೇಕು ಅಂತ. ಸೊ ಹೊರಗಡೆ ಒಂದು ಕೆಲಸ ಇದೆ ಅಂತ. ಸೊ ಆ ಕೆಲಸ ಏನಂತ ನೋಡ್ತಾಯಿರಿ. ಏನು ಮಾಡಿಲ್ಲ. ಈ ಸೈಡ್ ಕೂಡ ಓಪನ್ ಇರಲ್ವಲ್ಲ, ಸ್ವಲ್ಪ ಶಿಫ್ಟ್ ಆಗೋಕೆ ಕಷ್ಟ.
ಹ್ಞೂ.
ಬಂದ್ಬಿಟ್ಟೆ.
ಓಕೆನಾ?
ಹಾಂ, ನಾನು ವೀಲ್ ಚೇರ್. ಅಯ್ಯಪ್ಪ, ವೀಲ್ ಚೇರು ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗಿದೆ. ಸೊ ಮತ್ತೆ ನಂದು ನಂದೇ ವೀಲ್ ಚೇರ್ ಕೂತ್ಕೊಂಡಿದ್ದೀನಿ. ಸೊ ಇವಾಗ ಅದನ್ನು ಪಾರ್ಸೆಲ್ ಮಾಡ್ಕೊಂಡು ಎತ್ತಾಕೊಂಡು ಹೋಗೋದು. ಅದನ್ನು ಯಾಕೆ ತಂದಿದ್ದೀನಿ ಅಂತ ಮನೇಲಿ ಬಂದು ಹೇಳ್ತೀನಿ.
ಗಾಯದ ಪೊಸಿಷನ್ ಇವಾಗ ಹಿಂಗಿದೆ. ಬಟ್ ಏನೋಪ್ಪ ವಾಸಿನೇ ಆಗ್ತಿಲ್ಲ, ಏನಾಗಿದೆ ಒಂದು ಗೊತ್ತಾಗ್ತಿಲ್ಲ ನನಗಂತೂ, ತಲೆ ಕೆಟ್ಟೋಗ್ತೈತೆ ಅತ್ತಾಗೆ. ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಮುದ್ದೆ ಮಾಡಬೇಕು. ಸಾಂಬಾರು ಕೊಟ್ಟೋಗಿದ್ದಾರೆ ಒಬ್ಬರು, ಎರಡು ದಿನಕ್ಕೊಂದ್ಸರಿ ಸಾಂಬಾರು ಕೊಡ್ತೀನಿ ಅಂತ ಹೇಳಿದರು. ಆ್ಯಕ್ಚುಲಿ ಅವರು ನನಗೂ ಫೇಸ್ಬುಕ್ಕಿಂದನೇ ಪರಿಚಯ. ಬಟ್ ಒಳ್ಳೇದಾಯಿತು ಒಂದು ಕಡೆ, ಯಾಕಂದರೆ ನಾನು ಏನೂ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ ನನ್ನ ಸಿಚುವೇಶನ್ ನೋಡಿ. ಇವತ್ತು ಬೆಳಗ್ಗೆಯಿಂದ ಬರೀ ಅದೇ ಕೆಲಸ ಆಯಿತು. ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತೀನಿ, ಅಲ್ಲಲ್ಲೇ ಒಂದು ದಿನ ಕಳೆದೋಗ್ಬಿಡುತ್ತೆ. ನನಗೆ ಓಡಾಡೋಕ್ಕೆ ಇಷ್ಟು ರಿಸ್ಕಲ್ಲೂ ಓಡಾಡ್ಕೊಂಡು ನನ್ನ ಕೆಲಸಗಳನ್ನ ನಾನು ಮಾಡ್ಕೊಳಂಗಾಗಿದ್ದೀನಿ. ಸೊ ಇಂಥ ಸಿಚುವೇಷನಲ್ಲಿ ಯಾರೋ ಒಬ್ರು ಹೆಲ್ಪ್ ಮಾಡಿದರೆ ಒಳ್ಳೆ ದೇವ್ರ ಥರ ನನಗೆ ಒಂದೊಂದು ಪರಿಸ್ಥಿತಿಗೆ ಹಂಗೆ ಸಿಗ್ತಾರೆ, ದೇವ್ರ ಥರನೇ ಸಿಗ್ತಾರೆ ನನಗೆ. ಇವಾಗ ನೆಂದೋಗಿರೋ ಬಟ್ಟೆನ ನೆನೆಸ್ಬಿಡ್ತೀನಿ, ಯಾಕಂದರೆ ಹೆಂಗೂ ಸ್ಮೆಲ್ ಬಂದೇ ಬಂದುಬಿಡುತ್ತೆ ಅದು ಮಳೇಲಿ ನೆಂದಿರೋದಕ್ಕೆ. ಆಮೇಲೆ ಸೀಟಿರೋ ಸೈಡಲ್ಲೆಲ್ಲ ನೆಂದೋಗ್ಬಿಟ್ಟೈತೆ, ಯಾಕಂದರೆ ಮಳೆ ಎಲ್ಲ ಆ ಕಡೆ ಈ ಕಡೆ ಬರ್ತಾ ಇರ್ತಲ್ಲ, ಜಿನ್ಗೋನಿ ಥರನೇ ದಪ್ಪ ದಪ್ಪೋನಿ ಬಂದ್ಬಿಟ್ಟಿತ್ತು. ಸೊ ಏನಾಗಿದೆ, ಕಾಲು ಸಂದಿ ಈ ಕಡೆ ಸೈಡು ರೈಟು ಲೆಫ್ಟು ಎಲ್ಲ ಸ್ಪೇಸ್ ಇರುತ್ತಲ್ಲ ಸ್ವಲ್ಪ ಸೀಟಲ್ಲಿ, ಅಲ್ಲೆಲ್ಲ ನೆಂದೋಗ್ಬಿಟ್ಟಿದೆ. ಸೊ ಇವತ್ತು ಏನು ಮಾಡಬೇಕು ಅಂದರೆ ಅದು ಜಿಪ್ ತೆಗೆದ್ಬಿಟ್ಟು ಒಳಗಡೆ ಕುಷನ್ನ ಉಲ್ಟಾ ಮಾಡಿ ಹಾಕಬೇಕು. ಆವಾಗ ಸ್ವಲ್ಪ ಡ್ರೈ ಆಗಿರುತ್ತೆ ಬೆಳಗ್ಗೆ ಅಷ್ಟರಲ್ಲಿ. ಏನಾದರೂ ಕುಷನ್ ತೆಗೆದು ಇಟ್ಟಿಲ್ಲ ಅಂದರೆ ಕೆಳಗಡೆ ಎಲ್ಲ ಬೂಸ್ಟ್ ಬಂದಂಗೆ ಆಗ್ಬಿಟ್ಟಿರುತ್ತೆ. ಯಾಕಂದರೆ ಒಳಗಡೆ ಕುಷನ್ ನೆಂದಾಗ ಅದಕ್ಕೆ ಗಾಳಿ ಆಡಿ ಡ್ರೈ ಆಗೋಕ್ಕೆ ಎಲ್ಲೂ ಜಾಗ ಸಿಗಲ್ವಲ್ಲ, ಆದ್ದರಿಂದ ಸೊ ಅದನ್ನು ತೆಗೆದ್ಬಿಟ್ಟು ಒಂದು ಸ್ವಲ್ಪ ಡ್ರೈ ಮಾಡಿಸಿದ್ರೆ ಒಳ್ಳೆಯದು. ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡ್ಕೊಂಡಿದ್ದೀನಿ. ಸೊ ಸಾಂಬಾರು ಆ್ಯಕ್ಚುಲಿ ಸಾಂಬಾರು ತಂದು ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ಸೊಪ್ಪಿನ ಸಾಂಬಾರು ಅಂತ ಅನಿಸುತ್ತೆ, ಸೊಪ್ಪಿನ ಸಾಂಬಾರೇ ಇರ್ಬೋದು. ಬಟ್ ನಾವು ತುಂಬ ನುಣ್ಣಗೆ ರುಬ್ಬಾಕ್ತೀವಲ್ವ, ಅವರು ದಪ್ಪ ದಪ್ಪ ಹಾಕಿದ್ದಾರೆ, ಅದಕ್ಕೆ ಹಂಗೆ ಅಷ್ಟು ಗೊತ್ತಾಗಿಲ್ಲ. ಸೊ ಊಟ ಮಾಡಿ ಮಲ್ಕೊಳ್ಳೋದೆ ಸಾಕಾಗ್ಬಿಟ್ಟಿದೆ ಬೆಳಗ್ಗೆಯಿಂದ ಓಡಾಡಿ ಓಡಾಡಿ. ಎಲ್ಲರೂ ದಿನ ಎಲ್ಲ ಬರೀ ಕೆಲಸಗಳೇ ಆಗುತ್ತಪ್ಪ. ಸೊ ಚೆನ್ನಾಗಿ ಬಿಸಿ ಮಾಡಿ ಇಡ್ತಾಯಿದ್ದೀನಿ ಸಾಂಬಾರನ್ನ, ನಾಳೆಗಾಗುತ್ತೆ. ಈ ಸಾಂಬಾರು ಒಳಗಡೆ ಸ್ವಲ್ಪ ತುಪ್ಪ ಹಾಕೊಂಡು ಬಂದಿದ್ದೀನಿ, ಟೇಸ್ಟ್ ಹೆಂಗಿರುತ್ತೆ ನೋಡೋಣ ಅಂತ.